ಕುಮಟಾ ಪಟ್ಟಣದ ಗಿಬ್ ಸರ್ಕಲ್ನ ಆಟೋ ನಿಲ್ದಾಣದ ಎದುರಿನಲ್ಲಿ ತುಂಡಾದ ಹಳೆಯ ವಿದ್ಯುತ್ ಕಂಬದ ಅವಶೇಷಗಳಿದ್ದು, ಮೊನಚಾದ ಸರಳುಗಳು ಸಂಚಾರಿಗಳಿಗೆ ತಗುಲುತ್ತಿರುವುದರಿಂದ ತೊಂದರೆಯಾಗಿದೆ.
ರಾಷ್ಟ್ರೀಯ ಹೆದ್ದಾರಿ 66ನ್ನು ಅಗಲೀಕರಣಗೊಳಿಸುವ ಕಾಮಗಾರಿ ನಡೆಸುವಾಗ ಕುಮಟಾ ಪಟ್ಟಣದ ಗಿಬ್ ಸರ್ಕಲ್ನ ಆಟೋ ನಿಲ್ದಾಣದ ಎದುರಿನಲ್ಲಿರುವ ವಿದ್ಯುತ್ ಕಂಬವನ್ನು ಸ್ಥಳಾಂತರಿಸಲಾಗಿದೆ. ಆದರೆ ಹಳೆ ಕಂಬದ ಅವಶೇಷಗಳು ಅಲ್ಲಿಯೇ ಬಿಟ್ಟಿರುವುದರಿಂದ ನೆಲಮಟ್ಟದಿಂದ ಅರ್ಧ ಫೂಟ್ವರೆಗಿನ ಕಾಂಕ್ರೀಟ್ ಕಂಬದಿಂದ ಹೊರಬಂದು ಮೊನಚಾದ ಕಬ್ಬಿಣದ ಸರಳುಗಳಿರುವುದರಿಂದ ಪಾದಾಚಾರಿಗಳ ಕಾಲಿಗೆ ತಗುಲುವ ಸಾಧ್ಯತೆ ಅಧಿಕವಾಗಿದೆ. ಅದೇ ಸ್ಥಳದಲ್ಲಿ ಹೊನ್ನಾವರ ಭಾಗದಿಂದ ಬರುವ ಬಸ್, ಟೆಂಪೋಗಳಿಂದ ಇಳಿಯುವ ಪ್ರಯಾಣಿಕರು ಗಮನಿಸದೆ ತೆರಳಿದರೆ ಹಳೆ ವಿದ್ಯುತ್ ಕಂಬದ ಅವಶೇಷಗಳು ತಗಲಿ ಕಾಲಿಗೆ ಪೆಟ್ಟಾಗುವ ಸಾಧ್ಯತೆ ಇದೆ. ಅದರಲ್ಲೂ ರಾತ್ರಿ ಹೊತ್ತಿನಲ್ಲಿ ಪಾದಾಚಾರಿಗಳು ಓಡಾಡುವಾಗ ಈ ಮೊನಚಾದ ಸರಳುಗಳು ತಗಲಿ ಪೆಟ್ಟು ಮಾಡಿಕೊಂಡು ಉದಾಹರಣೆಗಳು ಸಾಕಷ್ಟಿವೆ. ಗಮನಿಸದೆ ಕಾರ್ ಹಾಗೂ ದ್ವಿಚಕ್ರ ವಾಹನಗಳು ಚಲಿಸಿ ಪಂಚರ್ ಆದ ಘಟನೆಗಳು ಕೂಡ ಸಾಕಷ್ಟು ನಡೆದಿವೆ. ಇದನ್ನ ಗಮನಿಸಿದ ಅಲ್ಲಿನ ಆಟೋ ಚಾಲಕರು ಜನರಿಗೆ ತೊಂದರೆ ನೀಡುತ್ತಿರುವ ಈ ವಿದ್ಯುತ್ ಕಂಬದ ಕಬ್ಬಿಣದ ಸರಳಿನ ಮೇಲೆ ಕಲ್ಲನ್ನ ಇಟ್ಟಿದ್ದರೂ ಆಗಾಗ ಅದು ಭಾರೀ ವಾಹನ ಸಂಚರಿಸಿದಾಗ ಸರಿದು ಹೋಗುತ್ತದೆ. ಹಾಗಾಗಿ ಪುರಸಭೆಯು ಈ ಹಳೆ ವಿದ್ಯುತ್ ಕಂಬದ ಅವಶೇಷಗಳನ್ನು ಸಂಪೂರ್ಣವಾಗಿ ತೆರವುಗೊಳಿಸುವ ಕಾರ್ಯ ಮಾಡುವ ಮೂಲಕ ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಅಲ್ಲಿನ ಆಟೋ ಚಾಲಕರು ಒತ್ತಾಯಿಸಿದ್ದಾರೆ. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.